ಪ್ರಾರಂಭವಾಗಿದೆ. ಸೂರಜ್ನಿಂದ ದಾಳಿ ಪ್ರಾರಂಭವಾಗಿದೆ. ಎದುರಾಳಿಗಳು ಒತ್ತಡ ಹೊಲಕಟ್ಟು ಆರಂಭದ ಅಂಕವನ್ನ ಗಿಟ್ಟಿಸಿಕೊಂಡಿದೆ. ಒಂದು ಶೂನ್ಯದ ಬಲ ಪ್ರಸ್ತುತ ದಾಳಿಯಲ್ಲಿ ಚೇತ ಚೇತು ದಾಳಿಯಲ್ಲಿ ಪ್ರಬಲ ಆಟಗಾರರ ನಡುವೆ ಕದನ. ಕದನಗಳ ಮುಂದೆ ಕದನ ವಿರಾಮವನ್ನ ಇಡುವಂತಹ ತಂಡ ಫೈನಲ್ ಹಂತಕ್ಕೆ. ಆದರೆ ಒಂದು ಒಂದರ ಸಮಬಲವನ್ನ ಕಾದಿರಿಸಿಕೊಳ್ಳುತ್ತಾ ಇದೆ. ಮಣಿ ದಾಳಿಯಲ್ಲಿ ಗಂಗೊಳ್ಳಿಯ ಮಣಿ ದಾಳಿಯಲ್ಲಿ ಪ್ರಸ್ತುತ ಸ್ಪರ್ಧೆಯನ್ನ ನಿಲುಕಿಸಬೇಕಿದೆ. ಆದರೆ ಪ್ರಸ್ತುತ ಸ್ಪರ್ಧೆಯಲ್ಲಿ ಮಣಿ ಯಾವುದೇ ಅಂಕಗಳಿಲ್ಲ. ಅನೀಸ ಅನೀಸ ಬಹಳಷ್ಟು ಪ್ರಬಲ ಆಟಗಾರರನ್ನ ಒಗ್ಗೂಡಿಸಿಕೊಂಡಿರತಕ್ಕಂತಹ ಕುಂದಾಪುರ ತಾಲೂಕಿನ ತಂಡಗಳ ನಡುವೆ ಬಹಳಷ್ಟು ಬಲಾಢ್ಯ ಕದನ. ಹಿಡಿಯುವಿಕೆಯಲ್ಲಿ ಯಶಸ್ಸು. ಎರಡು ಒಂದು ಒನ್. ಅಪಾಯಕಾರಿ ಘಟ್ಟದಲ್ಲಿ ಅಪಾಯಕಾರಿ ಆಟಗಾರ ಪ್ರಜ್ವಲ. ಡಿಸೈಡ್ ಅನ್ನ ತಿಳಿಸ್ತಾರೆ, ಒಪ್ಪಿಕೊಳ್ಳಬೇಕಿನ. ಆರಂಭದ ಮುನ್ನಡೆಯಲ್ಲಿ ಗಂಗೊಳ್ಳಿ ಪಾದಚಲನೆ ಬಿಗುವಾಗಬೇಕಿದೆ. ಪ್ರಸ್ತುತ ಕುಂದಾಪುರ ಭಾಗದ ಆಟಗಾರರುಗಳ ವೈಖರ್ಯತೆಯನ್ನ ತೋರ್ಪಡಿಸಬೇಕಿದೆ. ಉಡುಪಿ ಜಿಲ್ಲಾ ತಂಡಕ್ಕೆ ಆಯ್ಕೆಗೊಳ್ಳಬೇಕಿದ್ರೆ ಸುರ ಸೂರಜ ದಾಳಿಯಲ್ಲಿ ಪ್ರಸ್ತುತ ದಾಳಿಯಲ್ಲಿ ಇದೀಗ ಸೂರಜ ನೀಲಕಾಯದ ವ್ಯಕ್ತಿ. ಮತ್ತೆ ದಾಳಿಯಲ್ಲಿ ಅವಿ ಅವಿನಾಶ ಅಲ್ಲಿಂದಲ್ಲಿಗೆ ಅಂಕವನ್ನ ಪಡೆದುಕೊಳ್ಳುತ್ತಾ ಇದೆ. ಯಶಸ್ಸಿನ ದಾಳಿಗಾರಿಕೆಯಲ್ಲಿ Raider each one point bonus ಅನ್ನ ಕೂಡ ಪಡೆದುಕೊಳ್ತಾ ಇದೆ. ದಾಳಿಗಾರಿಕೆಯಲ್ಲಿ ಚೇತನ್. ನಾಲ್ಕು ಮೂರು ಮುನ್ನಡೆಯಲ್ಲಿ ಗಂಗೊಳ್ಳಿ, ಒಂದಂಕಿಯ ಮುನ್ನಡೆಯಲ್ಲಿ ಗಂಗೊಳ್ಳಿ ಆಡ್ತಾ ಇದೆ. ಚೇತನನ ಪಾದದ ಚಲನೆಗಳು ಮೂಡಿ ಬರಬೇಕಾಗಿದೆ. ಅರ್ಥಾತ್ ಫೈನಲ್ ಹಂತಕ್ಕೆ ತೇರ್ಗಡೆ ಆಗಬೇಕಿದ್ರೆ. ಪ್ರಜ್ವಲ ಮತ್ತೆ ದಾಳಿಯಲ್ಲಿ ಪ್ರಜ್ವಲನ ದಾಳಿ ಇದ, ಆದರ ಯಶಸ್ಸು ಲಭಿಸ್ತಾ ಇಲ್ಲ. ಒಂಟಿ ಅಂಕದ ಸೇರ್ಪಡೆ. ಮತ್ತೆ ದಾಳಿಯಲ್ಲಿ ಅವಿ. ಪ್ರಬಲ ಆಟಗಾರನ ಆಟದ ವೈಖರ್ಯತೆಯೇ ಬೇರೆಯಾಗುತ್ತಾ ಇದೆ. ಇದು ಅವಿನಾಶನ ಅಸ್ತ್ರ. ನಾಲ್ಕು ಐದರ ನಡುವೆ ಪ್ರಜ್ವಲ ಬಂಧನ, ಪ್ರಜ್ವಲನ ಬಂಧನವಾಗಿದೆ. ಐದು ಐದರ ಸಮಬಲ. ಚೇತನ್ ಬಿಗು ದಾಳಿಗಾರ. ಆಟಗಾರರ ಚಲನವಲನಗಳ ಮೇಲೆ ಕಣ್ಣನ್ನ ಹಾಯಿಸಬಲ್ಲ ಓರ್ವ ಶ್ರೇಷ್ಠ ದಾಳಿಗಾರರ ಪಟ್ಟಿಗೆ ಸೇರುವಂತಹ ಆಟಗಾರ. First half, first time out taken by H K Holekattu. ಐದು ಐದು, five eight in in the second semi-final match. Already the first finalist are Maddugudde friends Maddugudde. ಪ್ರಥಮ ಫೈನಲ್ ತಂಡವಾಗಿ ಮದ್ದುಗುಡ್ಡೆ ತಂಡ ಫೈನಲ್ ಹಂತಕ್ಕೆ ತೇರ್ಗಡೆಗೊಂಡಿದೆ. ಸೂರಜ ಬೋನಸ್ಗಾಗಿ ಪ್ರಯತ್ನವಾಗಿದೆ. ಪ್ರಯತ್ನಗಳು ಮೂಡಿ ಬರಬೇಕಿದೆ ಹಂತದಲ್ಲಿ. ಐದು ಐದರ ನಡುವೆ ಪಂದ್ಯ. ಗಮನಿಸಿ, ಈ ಒಂದು ಪಂದ್ಯ ಮುಗಿದ ಬಳಿಕ ಅದ್ಯಾವ ತಂಡಗಳೇ ಆಗಲಿ ಫೈನಲ್ ಹಂತಕ್ಕೆ ತೇರ್ಗಡೆಗೊಂಡ್ರೆ ಕೇವಲ ಐದು ನಿಮಿಷಗಳ ವಿಶ್ರಾಂತಿಯ ಪಂದ್ಯವನ್ನು ನಡೆಸ್ತದೆ. ಅದಾದ ಬಳಿಕ ತಮಗೆ ಫೈನಲ್ ಪಂದ್ಯಕ್ಕೆ ಕರೆಯನ್ನು ರವಾನಿಸಿದ ಕೂಡಲೇ ಆಗಮಿಸಿಕೊಳ್ಳಬೇಕು. ಹಾಗೆ ಫೈನಲ್ಗೆ ತೇರ್ಗಡೆಗೊಂಡಿರತಕ್ಕಂಥ ಮತುಗುಡ ತಂಡ ಸಿದ್ಧರಾಗಿರುವಂತೆ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮತುಗುಡ್ಡ ತಂಡಕ್ಕೆ ಅಂತಿಮ ಕರೆಯಾಗಿದೆ. ಸೂರ ಇದು ಅತ್ಯಂತ ರೋಚಕತೆಯ ದಾಳಿ. ಏಳು ಐದರಲ್ಲಿ ಸ್ಪರ್ಧೆ. ಏಳು ಐದರ ನಡುವೆ ಸೂರಜನ ಪಾದ ಚಲನೆ ನಡೀತಾ ಇದೆ. ಬೋನಸ್ ಕಾರ್ಯ ಸಾಧನೆಯಾಗಿದೆ. ಆರು ಏಳರಲ್ಲಿ ಅರ್ಧ ವಿರಾಮ. ದಾಳಿಗಾರಿಕೆಯಲ್ಲಿ ಚೇತನ್ ಚೇತನ್ ಪ್ರಸ್ತುತ ಎಚ್ ಕೆ ಹೊಳೆಕಟ್ಟು ತಂಡದ ಪರವಾಗಿ ಆರು ಏಳರ ಮೇಲೆ ಸ್ಪರ್ಧೆ. ಬಲಿಷ್ಠ ಆಟಗಾರರುಗಳು ಒಂದೆಡೆ, ಮತ್ತೆ ಚೇತನ ಚೇತನ ದಾಳಿಗಾರಿಕೆಯಲ್ಲಿ ಹೊಳೆಕಟ್ಟು ಒಂದಂಕಿಯ ಮುನ್ನಡೆಯಲ್ಲಿದೆ.
ವಿಜೇತ ತಂಡ ಫೈನಲ್ ಹಂತಕ್ಕೆ. ಈಗಾಗಲೇ ಒಂದು ತಂಡ ಫೈನಲ್ ಹಂತದಲ್ಲಿದೆ, ಮದ್ದುಗುಡ್ಡೆ. ಆ ತಂಡದ ವಿರುದ್ಧ ಅದಾವ ತಂಡ ಸ್ಪರ್ಧಿಸುತ್ತೆ. ಮತ್ತೆ ದಾಳಿಯಲ್ಲಿ ಸುರಾಜ್, ದಾಳಿಗಾರ ಸುರಾಜ್ ಬಹಳಷ್ಟು ಅನುಭವಿ ಆಟಗಾರನಾಗಿ ಮತ್ತೆ ಎಡವಿಕೆಯಾಗಿದೆ. Third raid, decide raid. ಎಂಟು ಆರರ ಮೇಲೆ ಏಟ್ ಸಿಕ್ಸ್. ದಾಳಿಯಲ್ಲಿ ಅನೀಸ್. ಮಾಡು ಇಲ್ಲವೇ ಮಡಿ, Do or die. ಸುಂದರತೆಯ ಹಿಡಿತ ಕೈಗೊಂಡಿದ ಗಂಗೊಳ್ಳಿ ಮುನ್ನಡೆಯಲ್ಲಿ ಸತತ ದಾಳಿಯಲ್ಲಿ ಸತತ ಹಿಡಿತದಲ್ಲಿ ಯಶಸ್ಸು ತಮ್ಮದಾಗಿಸಿಕೊಂಡಿದೆ. ಒಂಬತ್ತು ಆರರ ನಡುವೆ. ಗಮನಿಸಿ, ಫೈನಲ್ ಹಂತಕ್ಕೆ ತೇರ್ಗಡೆಗೊಳ್ಳುವಂತಹ ತಂಡ ಅಂಕಣದಲ್ಲೇ ಇರಿ. ತಮಗೆ ಐದು ನಿಮಿಷದ ವಿಶ್ರಾಂತಿಯನ್ನ ಇಲ್ಲೇ ಕೊಡಲಾಗ್ತದೆ. ಹಾಗೆ ಮದ್ದುಗುಡ್ಡೆ ತಂಡ ಕೊನೆಯ ನಾಲ್ಕು ನಿಮಿಷ. ಪ್ರಜ್ವಲ ಗಮನಿಸಿ, ಈ ಪಂದ್ಯದಲ್ಲಿ ಯಾವುದೇ ತಂಡಗಳು ವಿಜಯರಾದರೆ ಐದು ನಿಮಿಷದ ವಿಶ್ರಾಂತಿಯನ್ನ ಅಂಕಣದಲ್ಲಿ ಪಡೆದುಕೊಳ್ಳಿಕ್ಕೆ. ಒಂಬತ್ತು ಆರು, ಒಂಬತ್ತು ಆರರ ನಡುವೆ ಸ್ಪರ್ಧೆ. ಮುಂಚೂಣಿಯಲ್ಲಿ ಗಂಗೊಳ್ಳಿ. Third raid, do or die. ವಿಶ್ರಾಂತಿ ಕರೆ. Second half first time out taken by Gangolli. ಒಂಬತ್ತು ಆರರಲ್ಲಿದೆ, ನೈನ್ ಸಿಕ್ಸ್, ಒಂಬತ್ತು ಆರು. Third raid, decide raid.
ದಾಳಿಯಲ್ಲಿ ಪ್ರಜ್ವಲ ಪ್ರಜ್ವಲ ದಾಳಿಯಲ್ಲಿ ಪ್ರಜ್ವಲ. ಈತ ಕಡೆಯಲ್ಲಿ ರೈಡ್, ರೈಡ್ ಮಾಡು ಇಲ್ಲವೇ ಮಡಿ. ಹನ್ನೊಂದು ಆರು, ಹನ್ನೊಂದು ಆರರ ನಡುವೆ ಸ್ಪರ್ಧಾ ಮುಂದುವರಿಕೆಯಲ್ಲಿ. ಏಟ್ ಲೆವೆನ್, ಎಂಟು ಹನ್ನೊಂದರಲ್ಲಿ ಸ್ಪರ್ಧೆ. ಕೇವಲ ಒಂದಂಕಗಳು. ಕೊನೆಯ ಎರಡು ನಿಮಿಷ ಬಾಕಿಯಲ್ಲಿ ಹನ್ನೆರಡು ಎಂಟರಲ್ಲಿ ಸ್ಪರ್ಧೆ. ಸ್ಪರ್ಧೆ ಈಗ ಅಂತ್ಯಗೊಳ್ಳುವ ಹಂತಕ್ಕೆ ಬಂದಿದೆ. ಮಟ್ಟುಗುಡ್ಡೆ ತಂಡ ತಮ್ಮ ವಾರ್ಮಪ್ ಅನ್ನ ಮುಗಿಸಿಕೊಳ್ಳಬೇಕಿದೆ. ಈ ಬೋನಸ್ ಬಿಟ್ಟ ಸ್ಥಳ ತುಂಬಿದೆ. ಫಿಲ್ the blanks Holekattu. ಹದಿನೈದು ಒಂಬತ್ತರಲ್ಲಿ ಸ್ಪರ್ಧೆ ಮುನ್ನಡೆಯಲ್ಲಿ ಗಂಗೊಳ್ಳಿ ಇದೆ. ಮತ್ತೆ ಅನೀಸ್ ಪ್ರಬಲ ಆಟಗಾರರ ಕೊನೆಯ ನಿಮಿಷ, ಪಂದ್ಯ ಮುಕ್ತಾಯಕ್ಕೆ ಅಂತಿಮ ನಿಮಿಷವಿದೆ. ಹದಿನೇಳು ಒಂಬತ್ತು. ನಿಸ್ಸಂಶಯವಾಗಿ ಈ ಒಂದು ಪಂದ್ಯಾಟವನ್ನು ಜಯಿಸಿಕೊಳ್ಳುವಂತ ಎಲ್ಲಾ ಲಕ್ಷಣಗಳನ್ನ ಗಂಗೊಳ್ಳಿ ತೋರ್ಪಡಿಸಿಕೊಳ್ಳುತ್ತಾ ಇದೆ. ಚೇತನ್ Super ಕೊನೆಯ ಹಂತದಲ್ಲಿ ಚೇತರಿಕೆಯ ಆಟ. ಪಂದ್ಯ ಅಂತ್ಯಗೊಂಡಿದೆ. ಫೈನಲ್ ಹಂತದಲ್ಲಿ ಗಂಗೊಳ್ಳಿಯ ವಿರುದ್ಧ ಮದ್ದುಗುಡ್ಡೆ, ಎರಡು ಪ್ರಬಲ ತಂಡಗಳ ನಡುವೆ ಫೈನಲ್ ಪಂದ್ಯಾಟದ ಜಿದ್ದಾಜಿದ್ದಿ.